ಪ್ರಿಯ ವೀಕ್ಷಕರೇ, ಸ್ವಾಗತ. ಲಕ್ಷ್ಮೀದೇವಿ ಸದಾ ವಿಷ್ಣುವಿನ ಕಾಲು ಒತ್ತೋದು ಯಾಕೆ? ಇದರ ಹಿಂದಿದೆ ಸ್ವಾರಸ್ಯಕರ ಕತೆ. ಹೌದು, ನಾವು ಹಲವು ಫೋಟೋಗಳಲ್ಲಿ ಲಕ್ಷ್ಮೀದೇವಿ ಶ್ರೀ ವಿಷ್ಣುವಿನ ಕಾಲು ಒತ್ತುತ್ತಾ ಸೇವೆ ಮಾಡುವುದನ್ನು ನೋಡಿರ್ತೇವೆ. ಅದೇ ರೀತಿ ಹಲವು ಪೌರಾಣಿಕ ಧಾರಾವಾಹಿಗಳು, ಸಿನಿಮಾಗಳಲ್ಲಿ ಸಹ ಲಕ್ಷ್ಮೀದೇವಿ ಶ್ರೀ ವಿಷ್ಣುವಿನ ಕಾಲು ಒತ್ತುತ್ತಿರುವ ದೃಶ್ಯಗಳನ್ನು ಸಹ ನೋಡಿರ್ತೇವೆ. ಹಾಗಾದರೆ ಯಾಕೆ ಲಕ್ಷ್ಮೀದೇವಿ ಶ್ರೀ ವಿಷ್ಣುವಿನ ಕಾಲು ಒತ್ತುತ್ತಾ ಇರ್ತಾಳೆ ಅನ್ನೋ ವಿಚಾರ ಸಂಗತಿ ಬಹುತೇಕರಿಗೆ ತಿಳಿದೇ ಇರುವುದಿಲ್ಲ. ಈ ಬಗ್ಗೆ ನಮ್ಮ ಹಿಂದೂ ಪುರಾಣದಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನ ತಿಳಿಯೋಣ. ಹೀಗೆ ಒಮ್ಮೆ ನಾರದರು ಲಕ್ಷ್ಮೀದೇವಿಯ ಬಳಿ ಬಂದು, ನೀವು ಯಾಕೆ ಯಾವಾಗಲೂ ಶ್ರೀ ವಿಷ್ಣುವಿನ ಕಾಲನ್ನು ಒತ್ತುತ್ತಾ ಇರ್ತೀರಿ, ಏನಿದರ ಉದ್ದೇಶ ಎಂದು ಕೇಳ್ತಾರೆ. ಆಗ ಅದಕ್ಕೆ ಲಕ್ಷ್ಮೀದೇವಿಯು, ನಾರದರೆ, ಮನುಷ್ಯನಾಗಲಿ ದೇವಾನು ದೇವತೆಗಳೇ ಆಗಲಿ ಗ್ರಹಗತಿಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಹೆಣ್ಣು ಮಕ್ಕಳ ಕೈಯಲ್ಲಿ ಬೃಹಸ್ಪತಿ ವಾಸವಿದ್ರೆ ಪತಿಯ ಪಾದದಲ್ಲಿ ಶುಕ್ರಾಚಾರ್ಯರ ವಾಸವಿರ್ತಾರೆ. ಈ ವೇಳೆ ಪತ್ನಿಯು ಪತಿಯ ಪಾದ ಒತ್ತಿದಾಗ ಅಲ್ಲಿ ದೇವದಾನವರ ಮಿಲನವಾಗುತ್ತೆ. ಇದು ಅತ್ಯುತ್ತಮ ಸಮಯ ಆಗಿರುತ್ತೆ. ನನ್ನಂತೆಯೇ ಯಾವ ಹೆಣ್ಣು ಮಕ್ಕಳು ಪತಿಯ ಕಾಲನ್ನ ಒತ್ತಿ ಸೇವೆ ಮಾಡ್ತಾರೋ ಅಂಥವರ ಮನೆಯಲ್ಲಿ ಸದಾ ಸಂಪತ್ತು ಸಮೃದ್ಧಿಯಾಗಿ ನೆಮ್ಮದಿ ನೆಲೆಯಿರುತ್ತೆ ಎಂದು ಹೇಳ್ತಾಳೆ ಶ್ರೀ ಲಕ್ಷ್ಮೀದೇವಿ. ಇದರ ಜೊತೆಗೆ ಲಕ್ಷ್ಮೀದೇವಿ ತನ್ನ ಗಂಡನ ಪಾದ ಸೇವೆ ಮಾಡ್ತಾ ಸದಾ ಜೊತೆಯಲ್ಲೇ ಇರೋದಕ್ಕೆ ಮತ್ತೊಂದು ಸ್ವಾರಸ್ಯಕರ ಸಂಗತಿ ಇದೆ. ಹೌದು, ಅದೇನಪ್ಪ ಅಂದ್ರೆ, ಒಮ್ಮೆ ಲಕ್ಷ್ಮೀದೇವಿ ಮತ್ತು ವಿಷ್ಣು ಜೊತೆ ಏಕಾಂತದಲ್ಲಿ ಇದ್ದಾಗ ಆ ಸಂದರ್ಭದಲ್ಲಿ ದರಿದ್ರ ಲಕ್ಷ್ಮಿ ಪ್ರವೇಶ ಮಾಡಿಬಿಡ್ತಾಳೆ. ಆಗ ಕೋಪಗೊಂಡ ಲಕ್ಷ್ಮಿ ದರಿದ್ರ ಲಕ್ಷ್ಮಿಗೆ, ನಾನು ನನ್ನ ಪತಿ ಏಕಾಂತದಲ್ಲಿ ಇರುವಾಗ ನೀನು ಏಕೆ ಬರ್ತೀಯಾ, ಹಾಗೆಲ್ಲ ನೀನು ಬರಬಾರದು ಎಂದು ತಾಕೀತು ಮಾಡ್ತಾಳೆ. ಗಂಡನಿಲ್ಲದ ಕಾರಣ ದರಿದ್ರ ಲಕ್ಷ್ಮಿಗೆ ಲಕ್ಷ್ಮಿಯನ್ನ ಕಂಡ್ರೆ ವಿಪರೀತ ಅಸೂಯೆ ಇರುತ್ತೆ. ಯಾವುದೇ ಮನೆಯಲ್ಲಿ ಲಕ್ಷ್ಮಿ ಇದ್ರೆ ಸಾಕು, ದರಿದ್ರ ಲಕ್ಷ್ಮಿ ಆ ಮನೆಗೆ ಎಂಟ್ರಿ ಕೊಡ್ತಾಳೆ. ಆ ಮನೆಯಲ್ಲಿ ವಾಸಿಸುವ ವಿಷ್ಣುವನ್ನು ಸಹ ಸೆರೆ ಇಡಲು ಒಂದು ಮಾರ್ಗವನ್ನ ಕಂಡುಕೊಳ್ಳುವುದು ದರಿದ್ರ ಲಕ್ಷ್ಮಿಗೆ ಜೀವನದ ಏಕೈಕ ಉದ್ದೇಶವಾಗಿಬಿಡುತ್ತೆ. ವಿಷ್ಣು ಮತ್ತು ತಾಯಿ ಲಕ್ಷ್ಮಿ ಎಲ್ಲಿಗೆ ಹೋದರೂ ಸಾಕು, ದರಿದ್ರ ಲಕ್ಷ್ಮಿ ಸಹ ಅವರನ್ನ ಹಿಂಬಾಲಿಸಿ ಬರ್ತಾ ಇರ್ತಾಳೆ. ಇದರಿಂದ ಮತ್ತಷ್ಟು ಕೋಪಗೊಂಡ ಲಕ್ಷ್ಮೀದೇವಿ ದರಿದ್ರ ಲಕ್ಷ್ಮಿಗೆ ಬೈತಾಳೆ. ಆಗ ದರಿದ್ರ ಲಕ್ಷ್ಮಿ, ನನಗೆ ಗಂಡನಿಲ್ಲ, ನನ್ನನ್ನು ಯಾರೂ ಕೂಡ ಪೂಜಿಸೋಲ್ಲ, ಹಾಗಾಗಿ ನಿನ್ನ ಜೊತೆ ಇದ್ರೆ ನನಗೆ ಗೌರವ ಭಕ್ತಿ ಆಧಾರಗಳು ಸಿಗ್ತವೆ, ಹಾಗಾಗಿ ನಿಮ್ಮ ಜೊತೆಯಲ್ಲೇ ನಾನು ಇರ್ತೀನಿ ಎಂದು ಕಾಟ ಕೊಡಲು ಶುರು ಮಾಡಿಬಿಡ್ತಾಳೆ ದರಿದ್ರ ಲಕ್ಷ್ಮಿ. ಆಗ ದರಿದ್ರ ಲಕ್ಷ್ಮೀದೇವಿ, ನನ್ನನ್ನು ಯಾರೂ ಪೂಜಿಸುವುದಿಲ್ಲ, ಪ್ರೀತಿಸುವುದಿಲ್ಲ, ಆದರೆ ನಿನ್ನನ್ನು ಮಾತ್ರ ಎಲ್ಲರೂ ಪ್ರೀತಿಸ್ತಾರೆ ಮತ್ತು ಪೂಜಿಸ್ತಾರೆ, ಹಾಗಾಗಿ ನಾನು ನೀನು ಎಲ್ಲಿರ್ತೀಯೋ ಅಲ್ಲಿ ನಾನು ಕೂಡ ಬರಬೇಕೆಂದು ಇಚ್ಛೆ ಪಡುತ್ತೇನೆ ಅಂತ ಹೇಳ್ತಾಳೆ. ಆಗ ಮತ್ತಷ್ಟು ಕೋಪಗೊಂಡ ಲಕ್ಷ್ಮಿ, ನೀನು ದರಿದ್ರ ಲಕ್ಷ್ಮಿ, ನಾನಿರುವ ಜಾಗದಲ್ಲಿ ನೀನಿರಲು ಸಾಧ್ಯವೇ ಇಲ್ಲ, ಒಂದು ನಾನಿರಬೇಕು ಇಲ್ಲ ನೀನಿರಬೇಕು ಅಂತ ಕೊಂಚ ವಾಗ್ವಾದ ಶುರು ಆಗ್ಬಿಡುತ್ತೆ. ಆಗ ಇಬ್ಬರ ನಡುವೆ ನಡೆಯುತ್ತಿದ್ದಂತಹ ಜೋರಾದ ಮಾತಿನ ಸಂಘರ್ಷ ಮತ್ತೊಂದು ಪರಿಹಾರಕ್ಕೆ ಒಳಪನ್ನ ಒಂದು ಉಪಾಯವನ್ನ ಪಡೆದುಕೊಡಲು ಸಾಧ್ಯವಾಗುತ್ತೆ. ಆಗ ಇಬ್ಬರ ನಡುವೆ ಜೋರಾದ ಮಾತಿನ ಸಂಘರ್ಷ ನಡೆಯುತ್ತಿರುವಾಗ ಪರಿಹಾರವೊಂದು ಹೊಳೆಯುತ್ತೆ. ದರಿದ್ರ ಲಕ್ಷ್ಮಿಗೆ ಯಾವ ಮನೆಯಲ್ಲಿ ಸ್ವಚ್ಛತೆ ಇರುವುದಿಲ್ಲವೋ, ಯಾರು ಪತಿಯನ್ನ ಪ್ರೀತಿ ಕಾಳಜಿಯಿಂದ ಕಾಣುವುದಿಲ್ಲವೋ, ಯಾವ ಮನೆಯಲ್ಲಿ ಹೆಣ್ಣು ಯಾವಾಗಲೂ ಕಣ್ಣೀರು ಆಗ್ತಾಳೋ ಅಂತಹ ಮನೆಯಲ್ಲಿ ನೀನು ವಾಸವಾಗು. ಯಾವ ಮನೆಯಲ್ಲಿ ತಾಳ್ಮೆಯ ಜನರಿರ್ತಾರೋ, ದೀಪ ಬೆಳಗ್ತಾರೋ, ಪತಿಯನ್ನ ಪ್ರೀತಿ ಕಾಳಜಿಯಿಂದ ಕಾಣ್ತಾರೋ ಅವರ ಮನೆಯಲ್ಲಿ ನಾನು ಇರ್ತೇನೆ ಎನ್ನುತ್ತಾಳೆ ಲಕ್ಷ್ಮೀದೇವಿ. ಈ ಒಪ್ಪಂದಕ್ಕೆ ಒಪ್ಪಿದ ದರಿದ್ರ ಲಕ್ಷ್ಮಿಯು ಯಾವ ಮನೆಯಲ್ಲಿ ಅಶಿಸ್ತು ಆಲಸ್ಯ ಇರುತ್ತೋ ಅಂತಹ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ವಾಸ ಹುಡ್ತಾಳೆ. ಈ ಒಪ್ಪಂದ ನಂತರ ಲಕ್ಷ್ಮೀದೇವಿಯು ತನ್ನ ಪತಿ ವಿಷ್ಣುವಿನ ಪಾದದ ಬಳಿಯೇ ಇದ್ದು ಅವರ ಸೇವೆ ಮಾಡ್ತಾ ಅವರ ಗಮನ ಬೇರೆಡೆ ಹೋಗದಂತೆ ಕಾಳಜಿಯಿಂದ ವಿಷ್ಣುವನ್ನ ನೋಡಿಕೊಳ್ತಾಳೆ ಲಕ್ಷ್ಮೀದೇವಿ. ವಿಷ್ಣುವಿನ ಪಾದ ಕೊಂಚ ಕೊಳಕಾದ್ರೂ ಕೂಡ ಅಲ್ಲಿಗೆ ದರಿದ್ರ ಲಕ್ಷ್ಮಿಯ ಆಗಮನ ಆಗ್ಬಿಡುತ್ತೆ. ಅಲ್ಲಿ ಅವಳು ಬಂದು ನನ್ನನ್ನು ಓಡಿಸಿ ತನ್ನ ಗಂಡನ ಬಳಿ ಕುಳಿತುಕೊಳ್ತಾಳೆ ಎಂಬ ಆಲೋಚನೆಯೇ ಲಕ್ಷ್ಮೀದೇವಿಯು ವಿಷ್ಣುವಿನ ಪಾದದ ಬಳಿ ಕೂರಲು ಕಾರಣವಾಗುತ್ತೆ. ತನ್ನ ಮತ್ತು ವಿಷ್ಣುವಿನ ನಡುವೆ ಬೇರೆಯವರು ಬರುವುದನ್ನು ತಾಯಿ ಲಕ್ಷ್ಮೀದೇವಿ ಬಯಸುತ್ತಿರಲಿಲ್ಲ, ಇಚ್ಛೆ ಪಡ್ತಾ ಇರಲಿಲ್ಲ. ಆದ್ದರಿಂದಲೇ ಅವಳು ಯಾವಾಗಲೂ ಭಗವಾನ್ ವಿಷ್ಣುವಿನ ಪಾದಗಳ ಬಳಿ ಕುಳಿತುಕೊಂಡು ಪಾದ ಸೇವೆ ಮಾಡ್ತಾ ಇರ್ತಾಳೆ. ಇದರಿಂದ ವಿಷ್ಣುವಿನ ಧ್ಯಾನ ಸದಾ ತನ್ನ ಮೇಲೆಯೇ ಇರುವಂತೆ ನೋಡಿಕೊಳ್ತಾಳೆ ಎಂದು ಪುರಾಣದಲ್ಲಿ ತಿಳಿಸಲಾಗಿದೆ. ಹಾಗಾಗಿಯೇ ಲಕ್ಷ್ಮೀದೇವಿಯು ನಿಮ್ಮ ಮನೆಯಲ್ಲಿ ನೆಲೆಯೂರಬೇಕಾದ್ರೆ ನೀವು ಪ್ರತಿದಿನ ಬೆಳಗ್ಗೆ ಮನೆಯನ್ನ ಸ್ವಚ್ಛಗೊಳಿಸಬೇಕಾಗುತ್ತೆ. ಮುಖ್ಯ ದ್ವಾರದ ಹೊಸ್ತಿಲು ತೊಳೆದು ದೀಪವಿಟ್ಟು ಪೂಜಿಸಬೇಕಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಲಕ್ಷ್ಮೀದೇವಿ ವಿಷ್ಣುವಿನ ಪಾದದ ಬಳಿಯೇ ಕೂತು ಸೇವೆ ಮಾಡುತ್ತಿರೋ ಸ್ವಾರಸ್ಯಕರ ವಿಚಾರ ಸಂಗತಿಯನ್ನ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅನ್ನೋದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ನಮಗೆ ಕಾಮೆಂಟ್ ಮಾಡುವ ಮೂಲಕ ತಿಳಿಸಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.